ಮೈಸೂರು ಅನ್ನೋದೇ ಒಂದು ಬ್ರಾಂಡು. ಇದಕ್ಕೆ ಯಾರ ಅಂಬಾಸಿಡ್ರು ಬೇಡ, ಯಾವ ಹೀರೋಯಿನು ಬೇಡ. ಈ ಮೈಸೂರು ಅನ್ನೋ ಒಂದು ಹೆಸರಿದೆಯಲ್ಲ, ಆ ಹೆಸರೇ ಒಂದು ಬ್ರಾಂಡು. ಹಾಗಾಗಿ ಇದಕ್ಕೆ ಯಾರ ಹೀರೋಯಿನ್ಗಳ ಅವಶ್ಯಕತೆನೂ ಇಲ್ಲ. ಈ ಮಹಾರಾಜರು ಕಟ್ಟಿರುವಂಥ ಇದು ಕಂಪನಿ ಇದೆಯಲ್ಲ, ಇದೇ ಒಂದು ಬ್ರಾಂಡು. ನಮ್ಮ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳಿದ್ರೆ ಅದೇ ಒಂದು ಬ್ರಾಂಡು, ಅದೇ ಒಂದು ಹೆಸರು. ಆ ಹೆಸರು ಮೇಲೆ ಇಡೀ ವರ್ಲ್ಡಲ್ಲಿ ಎಲ್ಲ ನಡ್ಕೊಂಡು ಹೋಗುತ್ತೆ. ಯಾವ ಹೀರೋಯಿನ್ಗಳ ಅವಶ್ಯಕತೆ ಇಲ್ಲ. ಖಂಡಿತ ಇವಾಗ್ಲಾರು ನಮ್ಮ ಘನ ಸರ್ಕಾರ ಎಚ್ಚೆತ್ಕೊಂಡು ಮುಂದೆ ನಾರು ಇಂಥ ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ಕೊಂಡು ಬಡವ್ರ ಮಕ್ಳಿಗೆ ಒಂದು ಅವಕಾಶ ಕೊಟ್ಕೊಂಡು ತಿದ್ದಿ ಬೆಳೆಸ್ಕೊ ಹೋಗ್ಬೇಕಂತೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಕಿವಿ ಮಾತು ಹೇಳ್ತೀನಿ. ಈಗ ಮೈಸೂರು ಸ್ಯಾಂಡಲ್ ಅನ್ನೋದು ಒಂದು ಮಹಾರಾಜರು ಕಟ್ಟಿದಂಥ ಒಂದು ಕಂಪನಿ. ಅದು ನೂರಾರು ವರ್ಷಗಳ ಕಾಲ ಅದಕ್ಕೆ ಇತಿಹಾಸನೇ ಇದೆ. ಇವರು ಇವ್ರಿವ್ರ ತೆವಲು ಇವರ ದರ್ದ್ಗೋಸ್ಕರ ಯಾವುದೋ ರಾಜ್ಯದೊಳಗೆ ಕರ್ಕೊಬಂದು ಯಾವ ಹೀರೋಯಿನ್ ಕರ್ಕೊಬಂದು ಮೊದಲೇ ಅವಳು ಬೆಳಗವಳೆ, ಈ ಸೋಪ್ ಹಾಕ್ತಿಟ್ಕ ಯಮ್ಮ ಏನು ಬೆಳಗಾಗಲ್ಲ. ನಮ್ಮ ಕಾರ್ಮಿಕರ ಮಕ್ಕಳನ್ನೋ ರೈತರ ಮಕ್ಕಳನ್ನೋ ಕೋಟಿ ಕೊಡೋದು ಬೇಡ, ಒಂದು 10ರಿಂದ 20 ಲಕ್ಷ ಕೊಟ್ಟು ಯಾರನ್ನೋ ಒಬ್ರು ಗುರುತಿಸಿ ಅವ್ರನ್ನೂ ಕೂಡ ಸ್ಟಾರ್ ಮಾಡಿ ಹೀರೋಯಿನ್ ಮಾಡಿ. ನೀವು ಬೆಳೆದಿರೋರ್ನೇ ಯಾಕೆ ಬೆಳ್ಸಕ್ಕೆ ಹೋಯ್ತೀರಿ? ಕೊಡಿ ಹೊಸಬ್ರಿಗೊಂದು ಚಾನ್ಸ, ರೈತರ ಮಕ್ಕಳು ಕೊಡಿ ಚಾನ್ಸ. ನೀವು ಅದು ಬಿಟ್ಬಿಟ್ಟು 6 ಕೋಟಿ 8 ಕೋಟಿ ದುಡ್ಡುಗಳಿಗೆ ಬೆಲೆನೇ ಬೇಡವಾ? ಹಾಂ, ಬರೀ 10 ಲಕ್ಷ ಕೊಟ್ಟರೆ ಯಾವುದೋ ಒಂದು ರೈತ ಬಡ ಕುಟುಂಬ ರೈತ ಹೆಣ್ಮಕ್ಳಿಗೆ 10 ಲಕ್ಷ ಕೊಟ್ಟರೆ ಅವಳು ಕೂಡ ನಾನು ಯಾವುದೋ ಒಂದು ಸೋಪು ಕಂಪ್ನಿಲಿ, ಮೈಸೂರು ಸ್ಯಾಂಡಲ್ ಸೋಪ್ ಕಂಪ್ನಿಲಿ ಸ್ಟಾರ್ ಆಗಿದ್ದೀನಿ ಅಂತ ಅವಳು ಹೆಮ್ಮೆ ಪಡ್ತಾಳೆ. ಆಯಮ್ಮ ಕೂಡ ಅವಳ ಬದುಕು ಕೂಡ ಹಸನಾಗುತ್ತೆ. ಅದು ಬಿಟ್ಬಿಟ್ಟು ನೀವು ಯಾರ ತಮ್ಮನಂಗೆ 6-6.5 ಕೋಟಿ, ನಮ್ಮ ಕರ್ನಾಟಕದವ್ರು ಎಲ್ಲ ಬ್ಯುಸಿ ಇದ್ದಾರೆ, ಅವರೆಲ್ಲ ಇದಾಗಿದ್ದಾರೆ ಅನ್ನೋ ಬದಲು ಕೊಡಿ, ಹೊಸಬ್ರಿಗೆ ಅವಕಾಶ ಕೊಡಿ, ಬೆಳೆಸಿ ಬಡ ಮಕ್ಕಳನ್ನ. ನಿಮ್ಮ ಹಿತಕ್ಕೋಸ್ಕರ ನಿಮಗೆ ಹೀರೋಯಿನ್ಗಳ ಮೇಲೆ ಅಭಿಮಾನ ಇದ್ದರೆ, ಪ್ರೀತಿ ಇದ್ದರೆ ಒಂದು ಸಿನಿಮಾ ಮಾಡಿಸಿ, ಸಿನಿಮಾ ಮಾಡಿಸಿ, ನೂರಾರು ಕೋಟಿ ಹಾಕಿ ದುಡ್ಡು ಮಾಡಿ. ಇಲ್ಲಿ ದುಡ್ಡು ಮಾಡೋ ಸಂಸ್ಥೆ ಅಲ್ಲ ಇದು. ಮಹಾರಾಜರು ಕಟ್ಟಿರೋದು ಒಂದು ನಮ್ಮ ಮೈಸೂರು ಸ್ಯಾಂಡಲ್ ಅನ್ನೋದು ಒಂದು ಗುಣಮಟ್ಟದ ಸೋಪು. ಅದು ಇವತ್ತು ಕೂಡ ಯಾರು 20 ವರ್ಷ, 30 ವರ್ಷ, 50 ವರ್ಷ ಯೂಸ್ ಮಾಡೋರೆ ಅಂಥವ್ರನ್ನ ಗುರುತಿಸಿ ನೀವು ಅವ್ರನ್ನ ಬೆಳೆಸಿ. ಸುಮ್ಮನೆ ಏಕಾಏಕಿ ದುಡ್ಡಿಗೆ ಬೆಲೆ ಇಲ್ಲದೆ ಏನೋ ಒಂದು ಮಾಡೋದು ಇವೆಲ್ಲ ಸರಿ ಇಲ್ಲ. ಏಕೆಂದರೆ ಇವತ್ತು ಕಾಂಟ್ರವರ್ಸಿ ಆಗೋದು, ಸಂಘಟನೆಗಳು ಬರೋದು, ಸ್ಟ್ರೈಕ್ ಮಾಡೋದು ಬೇಡ. ಬಡವ್ರಿಗೆ ಅವಕಾಶ ಕೊಡಿ ಪ್ಲೀಸ್. ಇವಾಗಲಾರು ಅರ್ಥ ಮಾಡ್ಕೊಳ್ಳಿ.
ಬದಲಾವಣೆ ಮಾಡಿ ಅಂತೀರಾ?
ಖಂಡಿತ ಬದಲಾವಣೆ ಬೇಕು. ನಮ್ಮ ರಾಜ್ಯಕ್ಕೆ ಬೆಳೆದಿರೋರನ್ನ ಬಿಟ್ಟು ಒಳ್ಳೊಳ್ಳೆ ಇದರ ಸೌಂದರ್ಯವತಿಯರು ತುಂಬ ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ, ಹಳ್ಳಿಗಳಲ್ಲಿದ್ದಾರೆ, ಭೂಮಿಲಿ ಕೆಲಸ ಮಾಡ್ತಾಯಿದ್ದಾರೆ, ಗೊತ್ತಿಲ್ಲ. ಗುರ್ತಿಸಿ ಸ್ವಾಮಿ, ನೀವು ಅಂತ ಗುರ್ತಿಸಿ, ಅವರೆಲ್ಲ ಗುರುತಿಸಿ ಬೆಳೆಸಿ ಬೆಳೆಸಿ ಅವ್ರಿಗೆಲ್ಲ ಒಂದು ಅವಕಾಶ ಕೊಟ್ಟು ಇನ್ನು ಮುಂದಾರು ನಮ್ಮ ಘನ ಸರ್ಕಾರ ಈ ಬಡವರ ತೆರಿಗೆ ಹಣ ಇರ್ಬೋದು, ಇದ್ರ ಬರೋ ಲಾಭ ಇರ್ಬೋದು, ಒಂದು ಬಡವರಿಗೆ ಮತ್ತು ನೊಂದವ್ರಿಗೆ ಎಲ್ಪ್ ಆಗೋ ಕಾರ್ಯಕ್ರಮಗಳನ್ನ ಮುಂದುವರ್ಸೋ ಹೋಗ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.